ಗೀತಾಳ ಮಗ ರಘು ಒಂದಿನ ಅವಳ ಹತ್ರ ಹೇಳ್ತಾನೆ,
ಅಮ್ಮ, ನಾನು ಮದುವೆ ಆಗಬೇಕು ಅಂತ ಇದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲರದು ಮದುವೆ ಆಗ್ತಾ ಇದೆ ಗೊತ್ತಾ?
<laughs> ನಿನಗ್ ನಾವೇನ್ ಮದ್ವೆ ಆಗ್ಬೇಡ ಅಂದಿದೀವ? ಸರಿ ತಗೋ, ನಾನು ನಿಮ್ಮಪ್ಪ ಇಬ್ರು ನಿನಗೆ ಒಳ್ಳೆ ಹುಡುಗಿನ ಹುಡುಕ್ತೀವಿ.
ಅ- ಅಮ್ಮ, ನೀವೇನು ನನಗೆ ಹುಡುಗಿ ಹುಡ್ಕೋದು ಬೇಡ. ಯಾಕಂದರೆ ನಾನೊಬ್ಳು ಹುಡುಗಿನ ಈಗಾಗಲೇ ಇಷ್ಟಪಟ್ಟಿದ್ದೀನಿ. ನಾನು ಅವಳನ್ನೇ ಮದುವೆ ಆಗ್ತೀನಿ.
ಏನು, ನೀನು ಒಬ್ಳು ಹುಡುಗಿನ ಇಷ್ಟಪಟ್ಟಿದ್ಯಾ? ಅಂದ್ರೆ ನಿನ್ ಮದ್ವೆ ಬಗ್ಗೆ ನೀನ್ ಈಗಾಗ್ಲೇ ನಿರ್ಧಾರ ತಗೊಂಡ್ಬಿಟ್ಟಿದ್ಯಾ? ಸುಮ್ನೆ ನನ್ನ ಹತ್ರ ಬಂದು ಹೇಳ್ತಾ ಇದೀಯಾ ಅಷ್ಟೇ. ನೋಡ್ ರಘು, ಅದೆಲ್ಲ ಆಗಲ್ಲ. ನಾನು ನಿಮ್ಮಪ್ಪ ನಿನಗೆ ಯಾವ ಹುಡುಗಿನ ಹುಡುಕ್ತೀವೋ ನೀನ್ ಆ ಹುಡುಗಿನೇ ಮದ್ವೆ ಆಗ್ಬೇಕು.
ನನಗೆಲ್ಲ ಗೊತ್ತಮ್ಮ, ನೀನು ನೀನು ಇಷ್ಟಪಡೋ ಹುಡುಗಿನೇ ಈ ಮನೆ ಸೊಸೆಯಾಗಿ ತರಬೇಕು ಅಂತ ಯಾಕೆ ಹೇಳ್ತಾ ಇದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನೀನು ಇಷ್ಟಪಟ್ಟು ಈ ಮನೆ ಕರ್ಕೊಂಡು ಬರೋ ಸೊಸೆ ನೀನು ಹೇಳ್ದ ಹಾಗೆ ಕೇಳ್ತಾಳೆ. ಅದೇ ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಬರೋ ಹುಡುಗಿ ನೀನು ಹೇಳ್ದಾಗ ಕೇಳಲ್ಲ ಅನ್ನೋದು ನಿನ್ನ ಅಭಿಪ್ರಾಯ. ನೋಡಮ್ಮ, ನಾನು ನಾನು ಇಷ್ಟಪಟ್ಟಿರೋ ಹುಡುಗಿನೇ ಮದುವೆ ಆಗೋದು. ನೀನು ಇಷ್ಟಪಟ್ಟು ಈ ಮನೆ ಕರ್ಕೊಂಡು ಬರೋ ಸೊಸೆ ಬರೀ ನಿನಗೆ ಸೊಸೆ ಆಗಿರ್ತಾಳೆ ಬಿಟ್ಟರೆ ನನಗೆ ಹೆಂಡತಿ ಆಗಿರಲ್ಲ.
ರಘು, ನೀನ್ ಏನೇ ಹೇಳು, ನೀನ್ ಮಾತ್ರ ನಾವು ನೋಡಿದ ಹುಡುಗಿನೇ ಮದ್ವೆ ಆಗ್ಬೇಕು.
ಸರಿ ಬಿಡು, ನನ್ನ ಆಸೆ ಕನಸುಗಳಿಗೆ ಜಾಗ ಇಲ್ಲದೆ ಇರೋ ಮನೇಲಿ ನಾನು ಇರೋದಿಲ್ಲ.
ರಘು ಸೀದಾ ರೂಮಿಗೆ ಹೋಗಿ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳಕ್ ಶುರು ಮಾಡ್ತಾನೆ. ರಘು, ಏನು ಮಾಡ್ತಿದ್ಯಾ?
ಹೇಳಿದ್ನಲ್ಲಮ್ಮ, ನನ್ನ ಆಸೆಗೆ ಬೆಲೆ ಇಲ್ಲದೆ ಇರೋ ಜಾಗದಲ್ಲಿ ನಾನು ಇರಲ್ಲ ಅಂತ. ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಆದರೆ ನೀವು ತೋರಿಸೋ ಹುಡುಗಿನ ಮಾತ್ರ ಮದುವೆ ಆಗಕ್ಕೆ ನಾನು ತಯಾರಿಲ್ಲ.
ರಘು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟು ನಿಲ್ತಾನೆ. ರಘು ನಿಲ್ಲೋ, ಹೋಗ್ಬೇಡ, ನಿಲ್ಲೋ ಒಂದ್ ನಿಮಿಷ. ಸರಿ ಆಯ್ತಪ್ಪ, ನಿನಗೆ ಯಾವ ಹುಡುಗಿನ ಮದ್ವೆ ಆಗ್ಬೇಕು ಅಂತ ಇಷ್ಟ ಇದೆಯೋ ಅವಳನ್ನೇ ಮದ್ವೆ ಆಗು, ನಾವ್ ಯಾರು ನಿನಗೆ ಅಡ್ಡಿ ಬರಲ್ಲ. ಆದ್ರೆ ಮನೆ ಬಿಟ್ಟು ಮಾತ್ರ ಹೋಗ್ಬೇಡ ಕಣೋ.
ಅಮ್ಮ, ನಿಜ ಹೇಳ್ತಾ ಇದೀಯಾ?
ಹೂನಪ್ಪ, ನಿಜಾನೇ ಹೇಳ್ತಾ ಇದ್ದೀನಿ.
Thanks ಅಮ್ಮ, ತುಂಬ thanks. ಹಾಗೆ ನನ್ನನ್ನು ಕ್ಷಮಿಸ್ಬಿಡಮ್ಮ, ನಿನ್ನನ್ನು ನೋಯಿಸ್ಬಿಟ್ಟೆ. ಅಮ್ಮ, ನೋಡ್ತಾ ಇರು, ಸಂಗೀತ ನಿನಗೆ ತುಂಬ ಇಷ್ಟ ಆಗ್ತಾಳೆ.
ಮಗ ಮನೆ ಬಿಟ್ಟು ಹೋಗ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ಇವನ ಹುಡುಗಿನ ಮದುವೆ ಆಗಕ್ಕೆ ನಾನು ಒಪ್ಕೋಬೇಕಾಯ್ತು. ಮದುವೆ ಏನೋ ಮಾಡ್ತೀನಿ, ಆದ್ರೆ ಮದುವೆ ಆದ್ಮೇಲೆ ಆ ಹುಡುಗಿ ನಾನು ಹೇಳ್ದ ಹಾಗೆ ಕೇಳಬೇಕು. ನನ್ನ ಮಗನ ಯಾವ ಕಾರಣಕ್ಕೂ ಪೂರ್ತಿಯಾಗಿ ಅವಳಿಗೆ ನಾನು ಬಿಟ್ಕೊಡಲ್ಲ. ಹಾಳಾದವಳು ಅದೇನ್ ಮೋಡಿ ಮಾಡಿ ನನ್ನ ಮಗನ ಬುಟ್ಟಿಗೆ ಹಾಕೊಂಡಿದ್ದಾಳೋ ಏನೋ. ಇಲ್ಲಿವರೆಗೂ ನನ್ನ ಎದುರಿಗೆ ಗಟ್ಟಿಯಾಗಿ ಮಾತಾಡದೆ ಇರೋ ನನ್ನ ಮಗ ಅವಳಿಗೋಸ್ಕರ ಇವತ್ತು ನನ್ನ ಎದುರಿಗೆ ಹಠ ಮಾಡ್ತಿದ್ದಾನೆ. ಅಷ್ಟೇ ಅಲ್ಲದೆ ಮನೆ ಬಿಟ್ಟು ಹೋಗೋಕ್ಕೂ ರೆಡಿ ಆಗಿದ್ದಾನೆ. ಸ್ವಲ್ಪ ಸಮಯದಲ್ಲೇ ರಘು ಮತ್ತೆ ಸಂಗೀತ ಮದ್ವೆ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಸಂಗೀತ ಸೊಸೆಯಾಗಿ ರಘು ಮನೆಗೆ ಬರ್ತಾಳೆ. ನೋಡಮ್ಮ ಸಂಗೀತ, ನಾನು ಹೇಳೋದನ್ನ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ. ಈ ಮನೆಯಲ್ಲಿ ಒಂದು ಸಣ್ಣ ಹುಲ್ಕಡ್ಡಿ ಕೂಡ ನನ್ನ ಪರ್ಮಿಷನ್ ಇಲ್ಲದೆ ಆ ಕಡೆ ಈ ಕಡೆ ಆಗಲ್ಲ.
ಹಾಗಾಗಿ ನೀನು ಅಷ್ಟೇ ಯಾವುದೇ ಕೆಲಸನೂ ನಿನ್ನ ಮನಸ್ಸಿಗೆ ಬಂದ ಹಾಗೆ ಮಾಡೋ ಹಾಗಿಲ್ಲ.
ಅಮ್ಮ, ಅತ್ತಿಗೆಗೆ ಒಳಗ್ ಬರಕ್ಕಾದ್ರೂ ಬಿಡಮ್ಮ, ಎಲ್ಲ ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತೀಯಾ?
ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊ. ಏನ್ ಮಾಡ್ಬೇಕು ಮಾಡಬಾರ್ದು ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳಿದ ಅರ್ಥ ಆಯ್ತೇನಮ್ಮ ಸಂಗೀತ? ಹ್ಞೂ ಅತ್ತೆ. ಸರಿ, ಒಳಗ್ ಬನ್ನಿ. ಸಂಗೀತ ಮತ್ತೆ ರಘು ಇಬ್ರು ಒಳಗಡೆ ಬರ್ತಾರೆ. ಅತ್ಗೆ, ಪಾಪ ನೀವು ತುಂಬಾ ಸುಸ್ತಾಗಿರ್ತೀರ, ನೀವು ಹೋಗಿ ಅಣ್ಣನ ರೂಮಲ್ಲಿ ರೆಸ್ಟ್ ಮಾಡಿ ಅತ್ಗೆ. ರಮ್ಯಾ, ಏನ್ ಹೇಳ್ತಾ ಇದೀಯ ನೀನು? ಅವಳು ಈಗಲೇ ರಘು ರೂಮಿಗೆ ಹೋಗಕ್ ಸಾಧ್ಯ ಇಲ್ಲ. ಇನ್ನೂ ಒಂದಷ್ಟು ಶಾಸ್ತ್ರಗಳು ಬಾಕಿ ಇದೆ, ಅವೆಲ್ಲ ಆದ್ಮೇಲೆನೆ ಅವನ ರೂಮಿಗೆ ಅವಳು ಹೋಗಕ್ ಸಾಧ್ಯ. ರಮ್ಯಾ, ನೀನು ಸಂಗೀತನ ನಿನ್ ರೂಮಿಗೆ ಕರ್ಕೊಂಡು ಹೋಗು. ಸಂಗೀತಾಗೆ ಅತ್ತೆ ಮಾತಾಡೋ ರೀತಿನೆಲ್ಲ ನೋಡಿ ಬೇಜಾರಾಗುತ್ತೆ. ಅತ್ಗೆ ಬನ್ನಿ, ನನ್ನ ರೂಮಿಗೆ ಹೋಗೋಣ. ಸಂಗೀತ ಮತ್ತೆ ರಘು ಇಬ್ರು ಒಂದೇ ಮನೇಲಿದ್ದು ಸಂಗೀತಾಗೆ ರಘು ಜೊತೆ ಮಾತಾಡೋಕ್ಕೂ ಕೂಡ ಸಾಧ್ಯ ಆಗಿರಲ್ಲ. ಮಾರನೇ ದಿನ ಬೆಳಗಿನ ಜಾವದಿಂದನೇ ಅತ್ತೆ ಗೀತಾ ಸಂಗೀತ ಹತ್ರ ಪೂಜೆ ಶಾಸ್ತ್ರ ಅದು ಇದು ಅಂತ ಮಾಡ್ಸೋಕ್ ಶುರು ಮಾಡ್ತಾಳೆ. ಇದ್ರಲ್ಲೇ ಇಡೀ ದಿನ ಕಳೆದು ರಾತ್ರಿನೂ ಆಗ ಹೋಗುತ್ತೆ. ಪಾಪ ಸಂಗೀತ ಅಂತೂ ಸುಸ್ತಾಗಿ ಮಲ್ಕೊಂಡ್ಬಿಡ್ತಾಳೆ.
ಅಮ್ಮ, ಇನ್ನೂ ಅದೆಷ್ಟು ಶಾಸ್ತ್ರ ಇದೆ, ಸಂಗೀತನ ನನ್ನ ರೂಮ್ ಕಡೆ ಬರಕ್ಕೂ ಬಿಡ್ತಾ ಇಲ್ವಲ್ಲಮ್ಮ ನೀನು? ಯಾವಾಗ ಮುಗಿಯೋದು ನಿನ್ ಶಾಸ್ತ್ರಗಳೆಲ್ಲ?
ನಿನ್ ರೂಮಿಗೆ ಕಳಿಸ್ತೀನಿ, ಸ್ವಲ್ಪ ಸಮಾಧಾನವಾಗಿರೋ, ಬಹಳ ಅರ್ಜೆಂಟ್ ಬಿಡ ನಿನ್ಗೆ. ಎಲ್ಲ ಶಾಸ್ತ್ರಗಳು ಮುಗೀತು, ಇನ್ನೇನು ಅವಳು ತವ್ರ ಮನೆಗೆ ಹೋಗಿ ಮಾಡೋ ಒಂದೇ ಒಂದು ಶಾಸ್ತ್ರ ಇದೆ, ಅದಕ್ಕೆ ಅವಳು ನಾಳೆ ಅವಳು ತವ್ರ ಮನೆಗೆ ಹೋಗ್ಬೇಕು. ಅದೆಲ್ಲ ಮುಗಿಸಿ ಬಂದ್ಮೇಲೆ ನೀನು ನಿನ್ ಹೆಂಡತಿ ಒಟ್ಟಿಗೆ ಇರಬಹುದು.
ಹ್ಮ್, ಎಲ್ಲ ಶಾಸ್ತ್ರ ಮುಗೀತು ಅಂತ ಹೇಳಿ ಇನ್ನೂ ಒಂದ್ ಶಾಸ್ತ್ರನಾದ್ರೂ ಬಾಕಿ ಉಳಿಸ್ಕೊಂಡಿದ್ಯಲ್ಲ. ಹ್ಮ್.
ಮಾರನೇ ದಿನ ರಘು ಸಂಗೀತನ ಅವಳ ತವ್ರ ಮನೆಗೆ ಬಿಟ್ಟು ಬರ್ತಾನೆ. ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ರಘು ಸಂಗೀತನ ವಾಪಸ್ ಕರ್ಕೊಂಡು ಹೋಗೋಕ್ಕೋಸ್ಕರ ಅವಳ ತವ್ರ ಮನೆಗೆ ಬರ್ತಾನೆ. ರಘು ಬಂದು ನೋಡುವಾಗ ಸಂಗೀತ ಬೇಜಾರಾಗಿ ಕೂತ್ಕೊಂಡಿರ್ತಾಳೆ.
ಸಂಗೀತ, ನೀನ್ ಯಾಕಿಷ್ಟು ಬೇಜಾರಾಗಿದೀಯಾ ಅಂತ ನನಗೆ ಗೊತ್ತು. ಮದ್ವೆ ಆದ ನಂತರ ನಿನಗೆ ನನ್ನ ಜೊತೆ ಇರೋದು ಬಿಡು, ಸಮಯ ಕಳೆಯೋದು ಬಿಡು, ಸರಿಯಾಗಿ ಮಾತಾಡೋಕ್ಕೂ ಆಗಿಲ್ಲ ಅನ್ನೋದೇ ತಾನೇ ನೀನು ಬೇಜಾರಾಗಿರೋದಕ್ಕೆ ಕಾರಣ. ಆದರೆ ಇನ್ನು ನೀನು ಬೇಜಾರು ಮಾಡ್ಕೊಂಡಿರೋ ಅವಶ್ಯಕತೆ ಇಲ್ಲ. ಇವತ್ತೇ ನೀ ಶಾಸ್ತ್ರ ಮುಗೀತಲ್ಲ, ಇದಾದ್ಮೇಲೆ ಇನ್ನೇನೂ ಇಲ್ಲ. ನಮ್ಮ ಮನೆಗೆ ಹೋದ ನಂತರ ನಾನು ನೀನು ಒಟ್ಟಿಗೆ ಇರ್ಬೋದು. ಇದನ್ನ ಅಮ್ಮನೇ ಹೇಳಿದಾಳೆ. ಖುಷಿನಾ? ಈಗ್ಲಾದ್ರೂ ಖುಷಿನಾ? ಈಗ್ಲಾದ್ರೂ ಸ್ವಲ್ಪ ನಗಮ್ಮ. ಸರಿ, ಮನೆಗೆ ಹೊರಡೋಣ.
ಹ್ಮ್ ರಘು ಸಂಗೀತನ ಮನೆಗೆ ಕರ್ಕೊಂಡು ಬರ್ತಾನೆ. ರಘುಗೆ ಪೂರಿ ಅಂದ್ರೆ ತುಂಬಾ ಇಷ್ಟ. ಇವತ್ತು ನಾನು ಅವ್ರಿಗೋಸ್ಕರ ಪೂರಿ ಮಾಡ್ತೀನಿ. ಇವತ್ತು ನಾನು ನನ್ನ ಕೈಯಾರೆ ಅವ್ರಿಗೆ ಇಷ್ಟ ಆಗಿರೋ ಪೂರಿ ಮಾಡ್ಕೊಡ್ಬೇಕು, ಅದನ್ನ ಅವರು ಖುಷಿಯಿಂದ ತಿನ್ಬೇಕು. ಸಂಗೀತ ಪೂರಿ ಮಾಡಕ್ ಬೇಕಾಗಿರೋ ಎಲ್ಲ ತಯಾರಿನೂ ಮಾಡ್ತಾಳೆ. ಇವತ್ ನಾನು ಪೂರಿ ಮಾಡ್ತಾ ಇದ್ದೀನಿ, ಯಾರು ಮೊದಲು ಪೂರಿ ತಿಂತೀರಾ?
ವಾವ್, ಪೂರಿನಾ? ಪೂರಿ ಅಂದ ತಕ್ಷಣ ನನಗೆ ಹಶು ಜಾಸ್ತಿ ಆಯ್ತು. ಸಂಗೀತ, ಮೊದಲು ನೀನು ನನಗೆ ಪೂರಿ ಮಾಡ್ಕೊಡು.
ರಘು ಧ್ವನಿ ಕೇಳಿ ಅತ್ತೆ ಗೀತಾ ರೂಮಿಂದ ಆಚೆ ಬರ್ತಾಳೆ. ರಘು, ನಿನ್ಗೋಸ್ಕರ ನಾನ್ ಪೂರಿ ಮಾಡ್ಕೊಡ್ತೀನಿ, ಸರಿನಾ?
ಸರಿನಮ್ಮ, ಯಾರೋ ಒಬ್ರು ಮಾಡ್ಕೊಡಿ ಅಷ್ಟೇ. ಒಟ್ನಲ್ಲಿ ನಾನು ಬೇಗ ಪೂರಿ ತಿನ್ಬೇಕು.
ನೋಡ್ ಸಂಗೀತ, ರಘುಗೋಸ್ಕರ ಪೂರಿನ ನಾನ್ ಮಾಡ್ತೀನಿ, ನೀನೇನ್ ಮಾಡಕ್ ಹೋಗ್ಬೇಡ. ಅವನಿಗೆ ಯಾವಾಗ್ಲೂ ನಾನ್ ಮಾಡ್ಕೊಡೋ ಪೂರಿನೇ ಇಷ್ಟ, ಇನ್ ಯಾರೇ ಮಾಡಿದ್ರು ಅವನಿಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನೇ ಮಾಡ್ತೀನಿ. ಸರಿ ಅತ್ತೆ. ಗೀತಾ ತಾನೇ ಮಗನಿಗೆ ಪೂರಿ ಮಾಡಿ ಕೊಡ್ತಾಳೆ. ರಘು, ಪೂರಿ ಹೇಗಾಗಿದೆಯೋ, ನಿನ್ಗಿಷ್ಟ ಆಯ್ತಾ?
ಅಮ್ಮ, ಪೂರಿ ಸಖತ್ತಾಗಿದೆ, ನೀನ್ ಮಾಡಿದೀಯಾ ಅಂದ್ರೆ ಕೇಳ್ಬೇಕಾ?
ಇದನ್ನೆಲ್ಲ ನೋಡಿ ಸಂಗೀತಾಗೆ ಅಳು ಬಂದ ಹಾಗಾಗುತ್ತೆ. ಯಾಕಂದ್ರೆ ಅವಳು ಗಂಡನಿಗೆ ತನ್ನ ಕೈಯಾರೆ ಅವನು ಇಷ್ಟಪಡೋ ಪೂರಿ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿರ್ತಾಳೆ. ಸಾಯಂಕಾಲ ಸಂಗೀತ ಟೆರೆಸ್ನಲ್ಲಿ ಒಣಗಿಸಿರೋ ಎಲ್ಲಾ ಬಟ್ಟೆನೂ ತಗೊಂಡ್ ಬರ್ತಾಳೆ. ತಂದಿರೋ ಬಟ್ಟೆಗಳಲ್ಲಿ ರಘು ಬಟ್ಟೆಗಳನ್ನ ತಗೊಂಡು ಅದನ್ನ ಐರನ್ ಮಾಡೋಕ್ ಶುರು ಮಾಡ್ತಾಳೆ.
ಅದ್ಕೆ
ಏನ್ ರವಿ?
ಅದಕ್ಕೆ ನನ್ಗೆ ಯಾಕೋ ತುಂಬಾ ತಲೆನೋವ್ತಾ ಇದೆ, ನನ್ಗೊಂದು ಕಪ್ ಟೀ ಮಾಡ್ಕೊಡ್ತೀರಾ ಪ್ಲೀಸ್?
ಅದಕ್ಕೇನಂತೆ ರವಿ, ಮಾಡ್ಕೊಡ್ತೀನಿ ಇರು, ಈಗಲೇ ಮಾಡ್ಕೊಡ್ತೀನಿ. ಸಂಗೀತ ರವಿಗೆ ಟೀ ಮಾಡ್ಕೊಡೋಕೆ ಅಂತ ಅಡ್ಗೆ ಮನೆಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ಗೀತಾ ಅಲ್ಲಿಗೆ ಬಂದು ಮಗನ್ ಬಟ್ಟೆಗಳನ್ನ ನೋಡಿ ಹೇಳ್ತಾಳೆ, ಓ, ಇದನ್ನೆಲ್ಲ ಮಾಡಿ ನನ್ ಮಗನ್ನ ನಿನ್ನ ವಶ ಮಾಡ್ಕೋಬೇಕು ಅಂತ ಇದ್ಯಾ? ಇದಕ್ಕೆಲ್ಲ ನಾನ್ ಅವಕಾಶ ಮಾಡ್ಕೊಡ್ಬೇಕಲ್ಲ, ನನ್ ಮಗನ್ ಬಟ್ಟೆಗಳನ್ನ ನಾನೇ ಐರನ್ ಮಾಡ್ತೀನಿ. ಗೀತಾ ರಘು ಬಟ್ಟೆಗಳನ್ನ ತಾನೇ ಐರನ್ ಮಾಡ್ತಾಳೆ. ಐರನ್ ಮಾಡಿರೋ ಬಟ್ಟೆಗಳನ್ನೆಲ್ಲ ತಂದು ತನ್ನ ರೂಮಲ್ಲಿರೋ ಕಬಾರ್ಡಲ್ಲಿ ಜೋಡಿಸಿಡ್ತಾಳೆ. ರಘು ಬಟ್ಟೆಗಳು ಕಾಣದೇ ಇರೋದನ್ನ ನೋಡಿ ಸಂಗೀತ ಬಂದು ಅತ್ತೆನ ಕೇಳ್ತಾಳೆ, ಅತ್ತೆ, ನಾನು ಇವ್ರ ಬಟ್ಟೆಗಳನ್ನ ಐರನ್ ಮಾಡ್ತಿದ್ದೆ, ಅಷ್ಟೊತ್ತಿಗೆ ರವಿ ಬಂದು ತಲೆ ನೋವ್ತಾ ಇದೆ, ಒಂದ್ ಸ್ವಲ್ಪ ಟೀ ಮಾಡ್ಕೊಡಿ ಅಂತ ಕೇಳ್ದ. ನಾನು ಹೋಗಿ ಅವನಿಗೆ ಟೀ ಮಾಡ್ಕೊಟ್ಟು ಬರೋಷ್ಟರಲ್ಲಿ ಬಟ್ಟೆಗಳು ಯಾವುದು ಕಾಣಿಸ್ತಾನೆ ಇಲ್ಲ, ನೀವೇನಾದ್ರೂ ನೋಡಿದ್ರ ಅತ್ತೆ? ನೋಡೋದೇನು, ನಾನೇ ನನ್ನ ಮಗನ ಬಟ್ಟೆಗಳನ್ನ ಐರನ್ ಮಾಡಿ ಇಲ್ಲೇ ನನ್ನ ರೂಮಲ್ಲೇ ತಂದಿಟ್ಟಿದ್ದೀನಿ. ನನ್ನ ಮಗ ರಘು ನಾನು ಐರನ್ ಮಾಡಿರೋ ಬಟ್ಟೆಗಳನ್ನೇ ಹಾಕೋತಾನೆ. ಅವನಿಗೆ ಯಾರ್ಯಾರೋ ಐರನ್ ಮಾಡ್ಕೊಟ್ರೆ ಸರಿ ಹೋಗಲ್ಲ, ನಾನು ಐರನ್ ಮಾಡಿದ್ರೇನೆ ಅವನಿಗೆ ಸರಿ ಹೋಗೋದು. ಅದಕ್ಕೆ ನಾನೇ ಐರನ್ ಮಾಡಿ ಇಲ್ಲಿ ತಂದಿಟ್ಟಿದ್ದೀನಿ. ನೋಡ್ ಸಂಗೀತ, ನೀನು ಅವನ ವಿಷಯದಲ್ಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಲ್ಲ ಅತ್ತೆ, ನೀವು ಅವ್ರ ಬಟ್ಟೆಗಳನ್ನ ಇಲ್ಲಿ ತಂದಿಟ್ರೆ ಅವ್ರು ಬೆಳಗ್ಗೆ ರೂಮಲ್ಲೇ ಬಟ್ಟೆಗಳನ್ನ ಹುಡುಕ್ತಾರೆ. ಸುಮ್ಮನೆ ಅವರಿಗೆ ಬೆಳಗ್ಗೆ ತೊಂದರೆ ಆಗುತ್ತಲ್ವಾ, ಅವ್ರಿಗೆ ಆಫೀಸಿಗೆ ಹೋಗೋಕ್ಕೂ ಲೇಟ್ ಆಗುತ್ತೆ. ಅವ್ರಿಗೆ ಯಾವುದೇ ವಿಷಯದಲ್ಲಿ ಸ್ವಲ್ಪ ತಡ ಆದ್ರೂ ಇಷ್ಟ ಆಗಲ್ಲ. ಅದನ್ನೆಲ್ಲ ನಾನ್ ನೋಡ್ಕೋತೀನಿ. ನನ್ನ ಮಗ ಹೇಗೆ ಅನ್ನೋದು ನನಗೆ ಗೊತ್ತು. ಮೊದ್ಲೆಲ್ಲ ಅವ್ನು ಹೇಗಮ್ಮ ಆಫೀಸಿಗೆ ಹೋಗ್ತಿದ್ದ, ಅವಾಗೆಲ್ಲ ನೀನೇ ಇದ್ದೇನು, ನಾನೇ ಎಲ್ಲ ಮಾಡ್ಕೊಡ್ತಿರ್ಲಿಲ್ಲ? ನನ್ನ ಮಗ ಅವನು, ಅವನಿಗೆಲ್ಲ ಯಾವ ಥರ ಇರಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅತ್ತೆ ಮಾತುಗಳನ್ನ ಕೇಳಿ ಸಂಗೀತ ಮುಖ ಮನಸ್ಸು ಬಾಡ್ ಹೋಗುತ್ತೆ. ಅವಳು ಏನು ಮಾತಾಡದೆ ಸೀದಾ ತನ್ನ ರೂಮಿಗೆ ಹೋಗ್ತಾಳೆ.
ಇದೆಲ್ಲ ಏನು ಗೀತಾ, ನೀನ್ ಯಾಕೆ ಈ ಥರ ನಡ್ಕೋತಾ ಇದ್ಯಾ? ನಿನ್ ಮಗನ್ನ ನಿನ್ನ ಮುಷ್ಟಿಲೇ ಇಟ್ಕೋಬೇಕು, ಅದರಲ್ಲೂ ಮದುವೆ ಆದ್ಮೇಲೂ ಅವ್ನು ನಿನ್ನ ಕಂಟ್ರೋಲಲ್ಲೇ ಇರಬೇಕು ಅಂದ್ರೆ ಅದು ಹೇಗಾಗುತ್ತೆ ಹೇಳು? ಅಷ್ಟಕ್ಕೂ ಈ ಥರ ಯೋಚನೆ ಮಾಡೋ ನೀನು ಅವನಿಗೆ ಮದ್ವೆನಾದ್ರೂ ಯಾಕೆ ಮಾಡ್ದೆ? ಇದೆಲ್ಲ ಸರಿ ಇಲ್ಲ ಗೀತಾ. ಅವನ ಪ್ರತಿಯೊಂದು ವಿಷಯದಲ್ಲೂ ನೀನ್ ಮಧ್ಯೆ ಬರ್ತಾ ಇದೀಯ. ಅವರಿಬ್ರು ಗಂಡ ಹೆಂಡ್ತಿನ ಅವ್ರ ಪಾಡಿಗೆ ಅವ್ರು ಬಿಡು, ಅವ್ರ ಮಧ್ಯೆ ಹೋಗಕ್ ಹೋಗ್ಬೇಡ.
ಈಗ ನೀನೇ ಯೋಚನೆ ಮಾಡು, ನೀನ್ ನಡ್ಕೊಳ್ಳೋ ಥರ ಏನಾದರೂ ಸಂಗೀತನ ಅಮ್ಮನೂ ನಡ್ಕೊಂಡ್ರೆ ನಿನಗೆ ಹೇಗೆ ಅನ್ಸುತ್ತೆ ಹೇಳು?
ನೋಡಿ, ನಿಮಗೇನು ಗೊತ್ತಾಗಲ್ಲ, ನೀವೇನು ಮಾತಾಡಕ್ಕೆ ಬರಬೇಡಿ ಈ ವಿಷಯದಲ್ಲಿ. ನನ್ನ ಮಗ ರೀ ಅವನು, ಅವನನ್ನ ನಾನು ಬೇರೆ ಯಾರಿಗೂ ಹೇಗ್ರಿ ಬಿಟ್ಕೊಡ್ಲಿ?
ಇಷ್ಟು ವಯಸ್ಸಾದ್ರೂ ನಿನಗೆ ಬುದ್ಧಿ ಬಂದಿಲ್ಲ, ಯಾರಾದರೂ ಹೇಳೋದನ್ನು ತಿಳ್ಕೊಳ್ಳಲ್ಲ ಅಂದ್ರೆ ಇನ್ನೇನು ತಾನೇ ಮಾಡೋಕ್ಕಾಗತ್ತೆ? ನಿನಗೆ ಮನ್ಸಿಗೆ ಬಂದ ಹಾಗೆ ಮಾಡ್ಕೊ.
ಹೀಗೆ ಗೀತಾ ರಘು ಮತ್ತೆ ಸಂಗೀತ ಮಧ್ಯೆ ಎಲ್ಲಾ ವಿಷಯದಲ್ಲೂ ಮೂಗ್ ತೂರಿಸ್ತಾ ಇರ್ತಾಳೆ, ಮಧ್ಯೆ ಬರ್ತಾ ಇರ್ತಾಳೆ. ಇದೆಲ್ಲದ್ರಿಂದ ತುಂಬಾ ಬೇಜಾರಾಗಿ ಸಂಗೀತ ತನ್ನ ತಾಯಿ ಸುಮತಿಗೆ ಫೋನ್ ಮಾಡಿ ಎಲ್ಲಾ ವಿಷಯನೂ ಹೇಳ್ತಾಳೆ. ಸಂಗೀತ, ಬೇಜಾರ್ ಮಾಡ್ಕೋಬೇಡಮ್ಮ, ಬೇಜಾರ್ ಮಾಡ್ಕೋಬೇಡ ಮಗಳೇ, ನಾನಿದ್ದೀನಿ ನಿನ್ಗೆ, ನಾನೆಲ್ಲ ಸರಿ ಮಾಡ್ತೀನಿ, ಇದಕ್ಕೆ ಏನ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತೀನಿ. ಮಾರನೇ ದಿನನೇ ಸಂಗೀತ ತಾಯಿ ಮಗಳ ಮನೆಗೆ ಬರ್ತಾಳೆ. ಸಂಗೀತ ತಾಯಿ ಮನೆಗೆ ಬಂದಾಗ ಮನೇಲಿ ಎಲ್ಲರೂ ಟ್ರಿಪ್ ಹೋಗೋದ್ರ ಬಗ್ಗೆ ಪ್ಲಾನ್ ಮಾಡ್ತಾ ಇರ್ತಾರೆ.
ಅಣ್ಣ, ನಾವು ಶಿಮ್ಲಾಗ್ ಹೋಗೋಣ.
ಹ್ಮ್ ಬೇಡ ಬೇಡ, ನಾವು ಕೊಡೈಕೆನಾಲ್ಗೆ ಹೋಗೋಣ.
ಆಯ್ತಾಯ್ತು, ಈಗ ನಾವು ಒಂದು ಕೆಲಸ ಮಾಡೋಣ, ಕುಲು ಮನಾಲಿ ಮತ್ತೆ ಕಾಶ್ಮೀರ್ಗೆ ಹೋಗೋಣ, ಏನಂತೀರಾ?
ಆಗ ಮಧ್ಯದಲ್ಲಿ ಸಂಗೀತ ತಾಯಿ ಹೇಳ್ತಾಳೆ, ನೋಡಿ ನನ್ನ ಮಗಳಿಗೆ ತುಂಬಾ ಬೇಗ ಥಂಡಿ ಆಗತ್ತೆ, ಹಾಗಾಗಿ ಅವಳು ಅಷ್ಟೊಂದು ಥಂಡಿ ಇರೋ ಜಾಗಕ್ಕೆ ಬರೋದಿಲ್ಲ.
ಅತ್ತೆ, ನಾನು ಅದ್ರ ಬಗ್ಗೆ ಎಲ್ಲ ಕೇರ್ ತಗೋತೀನಿ, ನೀವೇನು ಯೋಚನೆ ಮಾಡಬೇಡಿ.
ನೋಡಿ ಅಳಿ ಅಂದ್ರೆ, ನಿಮ್ಗಿನ ಚೆನ್ನಾಗಿ ನನ್ನ ಮಗಳ ಬಗ್ಗೆ ನನಗೆ ಗೊತ್ತು, ಅವಳು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ಇದನ್ನ ಕೇಳಿ ಎಲ್ಲರ ಮುಖ ಡಲ್ ಆಗುತ್ತೆ. ಸಂಗೀತ ತನ್ನ ತಾಯಿನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಅಮ್ಮ ಮಗಳಿಬ್ರು ಕುತ್ಕೊಂಡು ತುಂಬಾ ಹೊತ್ತವರೆಗೂ ಹರಟೆ ಹೊಡಿತಾರೆ. ಮಧ್ಯಾಹ್ನದಷ್ಟೊತ್ತಿಗೆ ರಘು ಪಿಜ್ಜಾ ಆರ್ಡರ್ ಮಾಡಿ ತರಿಸ್ತಾನೆ. ತುಂಬಾ ಖುಷಿಯಿಂದ ಹೆಂಡತಿಗೆ ಪಿಜ್ಜಾನ ಕೊಡೋಕ್ ಬರ್ತಾನೆ.
ಸಂಗೀತ, ಇವತ್ತು ಹೇಗೂ ಅತ್ತೆ ಬಂದಿದ್ದಾರಲ್ಲ, ನೀನು ಅವ್ರ ಜೊತೆ ಒಂದು ಸ್ವಲ್ಪ ಫ್ರೀಯಾಗಿ ಟೈಮ್ ಸ್ಪೆಂಡ್ ಮಾಡಲಿ, ಬೇರೆ ಕೆ ಅಡುಗೆ ಕೆಲಸ ಅದು ಇದು ಏನೂ ಆಗೋದು ಬೇಡ ಅಂತ ಇವತ್ತು ನಾನು ಎಲ್ಲರಿಗೂ ಮಧ್ಯಾಹ್ನ ಊಟಕ್ಕೋಸ್ಕರ ಪಿಜ್ಜಾ ಆರ್ಡರ್ ಮಾಡಿ ತರಿಸಿದ್ದೀನಿ. ತಗೋ, ನೀನು ತಿನ್ನು, ಅತ್ತೆಗೂ ಕೊಡು.
ಏನ್ ಅಳಿ ಅಂದ್ರೆ ಪಿಜ್ಜಾ ತರಿಸಿದ್ದೀರಾ? ನನ್ನ ಮಗಳು ಈ ಪಿಜ್ಜಾ ಗಿಜ್ಜಾ ಎಲ್ಲ ತಿನ್ನಲ್ಲ, ಅವಳು ಮೈದಾ ಹಿಟ್ಟಿಂದ ಮಾಡಿರೋ ಎಲ್ಲ ಆಹಾರದಿಂದ ದೂರನೇ ಇರ್ತಾಳೆ. ನೀವು ಇಂಥದನ್ನೆಲ್ಲ ಅವಳಿಗೆ ಕೊಡಕ್ಕೆ ಹೋಗ್ಬೇಡಿ. ನಾನಿವತ್ತು ನನ್ನ ಮಗಳಿಗೋಸ್ಕರ ಅವಳಿಗೆ ಇಷ್ಟ ಆಗೋ ವೆಜಿಟೇಬಲ್ ಪಲಾವ್ ರಾಯ್ತ ಮಾಡ್ಕೊಡ್ತೀನಿ. ರಘುಗೆ ಬೇಜಾರಾಗುತ್ತೆ. ಅವನು ಸೈಲೆಂಟ್ ಆಗಿ ಅಲ್ಲಿಂದ ಹೋಗಿ ಹಾಲ್ನಲ್ಲಿ ಸುಮ್ಮನೆ ಕೂತ್ಕೋತಾನೆ. ಸುಮತಿ ಅಡುಗೆ ಮನೆಗೆ ಹೋಗಿ ಮಗಳಿಗೋಸ್ಕರ ಅಡುಗೆ ತಯಾರು ಮಾಡ್ತಾಳೆ. ಸುಮತಿ ಅಡುಗೆ ಮಾಡ್ತಾ ಇರೋದನ್ನ ನೋಡಿ ಗೀತಾಗೆ ಹೊಟ್ಟೆ ಉರಿಯತ್ತೆ, ಕೋಪ ಬರುತ್ತೆ. ನಮ್ಮನೆಗೆ ಬಂದು ಇಲ್ಲಿ ತಂದೆ ಅಧಿಕಾರ ಚಲಾಯಿಸ್ತಾ ಇದ್ದಾಳೆ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಹೊಟ್ಟೆ ಹೊಟ್ಟೆ ಉರಿತಾ ಇದೆ. ಸುಮತಿ ಅಡುಗೆ ಮಾಡಿ ತನ್ನ ಕೈಯಾರೆ ಮಗಳಿಗೆ ಊಟ ಮಾಡಿಸ್ತಾಳೆ. ಅಳಿಯಂದ್ರೆ, ಮೊದಲು ನೀವು ಈ ನಿಮ್ ರೂಮಿಂದು ಬೆಡ್ ಚೇಂಜ್ ಮಾಡಿ. ಈ ನಿಮ್ ಬೆಡ್ ನೋಡಿ ಒಳ್ಳೆ ಕಲ್ಲು ಕಲ್ಲು ಇದ್ದ ಹಾಗಿದೆ. ನನ್ನ ಮಗಳಿಗೆ ಇಂಥ ಬೆಡ್ ಮೇಲೆ ಮಲ್ಕೊಂಡು ಅಭ್ಯಾಸ ಇಲ್ಲ, ಹಾಗಾಗಿ ಸ್ವಲ್ಪ ಮೆತ್ತಗಿರೋ ಬೆಡ್ ತಂದು ಹಾಕಿ.
ಸರಿ ಆಯ್ತತ್ತೆ, ನಾನು ವ್ಯವಸ್ಥೆ ಮಾಡ್ತೀನಿ.
ರಘು ಸ್ವಲ್ಪ ಇರಿಟೇಟ್ ಆಗ್ತಾನೆ. ಮಗನ ಬಾಡ್ ಹೋಗಿರೋ ಮುಖ ನೋಡಿ ಗೀತಾಗೆ ಕೋಪ ಬರುತ್ತೆ. ಒಂದು ಸಲ ಈ ಹೆಂಗ್ಸ್ ಇಲ್ಲಿಂದ ಹೋಗ್ಲಿ, ಆಮೇಲೆ ಇವಳು ಮಗಳನ್ನ ವಿಚಾರಿಸ್ಕೊಳ್ತೀನಿ. ಇನ್ನೊಂದ್ಸಲ ಇವಳು ನಮ್ಮ ಮನೆ ಕಡೆ ತಲೆ ಹಾಕ್ಬಾರ್ದು, ಹಾಗ್ ಮಾಡ್ತೀನಿ. ನನ್ನ ಮಗನಿಗೆ ಬೇಜಾರ್ ಮಾಡ್ತಾಳೆ, ಎಷ್ಟಿರ್ಬೇಕು ಇವಳಿಗೆ. ಸಾಯಂಕಾಲ ಸುಮತಿ ವಾಪಸ್ ತನ್ನ ಮನೆಗೆ ಹೊರಡ್ತಾಳೆ. ಅಳಿಯಂದ್ರೆ ನಾನೇನ್ ಬರ್ಲಾ?
ಇರಿ ಅತ್ತೆ, ನಾನು ನಿಮಗೆ ನಿಮ್ಮ ಮನೆವರೆಗೂ ಡ್ರಾಪ್ ಮಾಡ್ತೀನಿ. ಸಂಗೀತ, ನೀನು ನನ್ನ ಜೊತೆ ಬಾ. ಇವತ್ತು ಯಾಕೋ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿದೆ. ಅತ್ತೆನ್ ಬಿಟ್ಟು ವಾಪಸ್ ಬರಬೇಕಿದ್ರೆ ಇಬ್ಬರು ಐಸ್ ಕ್ರೀಮ್ ತಿನ್ಕೊಂಡು ಬರೋಣ.
ಅಳಿಯಂದ್ರೆ ಈಗಂತೂ ಸಿಕ್ಕಾಪಟ್ಟೆ ಥಂಡಿ ಇದೆ. ನಾನು ಮೊದಲೇ ಹೇಳಿದ್ನಲ್ಲ, ನನ್ನ ಮಗಳಿಗೆ ಬೇಗ ಥಂಡಿ ಆಗುತ್ತೆ. ಹಾಗಾಗಿ ನೀವೊಬ್ಬರೇ ಐಸ್ ಕ್ರೀಮ್ ತಿನ್ನಿ, ಅವಳು ತಿನ್ನೋದಿಲ್ಲ. ನೀವು ಅವಳಿಗೆ ತಿನ್ನು ಅಂತ ಬಲವಂತನೂ ಮಾಡಬೇಡಿ. ಸಂಗೀತ, ಒಂದು ಕೆಲಸ ಮಾಡು, ನೀನು ಬರಕ್ಕೆ ಹೋಗ್ಬೇಡ. ಯಾರಿಗೆ ಗೊತ್ತು, ನಾನು ನನ್ನನ್ನು ಬಿಟ್ಟು ವಾಪಸ್ ಬರ್ಬೇಕಿದ್ರೆ ಇವ್ರು ನಿನಗೆ ಬಲವಂತ ಮಾಡಿ ಐಸ್ ಕ್ರೀಮ್ ತಿನ್ನಿಸ್ಬಿಟ್ರೆ? ಸರಿ ಆಯ್ತಮ್ಮ, ನಾನು ಬರೋದಿಲ್ಲ. ಸರಿ ಹಾಗಾದ್ರೆ ಅಳಿಯಂದ್ರೆ ಹೊರಡೋಣ.
ಹ್ಞೂ, ನಡೀರಿ ಅತ್ತೆ.
ರಘು ಅತ್ತೆನ ಬಿಟ್ಟು ಬರಕ್ ಹೋಗ್ತಾನೆ. ಸಂಗೀತ ತಾಯಿ ಆ ಕಡೆ ಹೋಗ್ತಿದ್ದ ಹಾಗೆ ಈ ಕಡೆ ಗೀತಾ ಬೆಳಿಗ್ಗೆಯಿಂದ ಹೊಟ್ಟೆಲಿ ಇಟ್ಕೊಂಡಂತಹ ಕೋಪನ ಗಂಡನೆದುರಿಗೆ ಹೊರ ಹಾಕ್ತಾಳೆ. ನೋಡಿದ್ರೇನ್ರಿ ಆ ನಿಮ್ ಬೀಗತಿ ಬೆಳಿಗ್ಗೆ ಬಂದಾಗಿಂದನೂ ಯಾವ ಥರ ಆಡಿದ್ಲು ಅಂತ? ನನ್ ಮಗನ ವಿಷಯದಲ್ಲಿ ಮೂಗ್ ತೂರ್ಸಕ್ಕೆ ಅವನಿಗೆ ಅದನ್ ಮಾಡು, ಇದನ್ ಮಾಡು, ಅದನ್ ಮಾಡ್ಬೇಡ, ಇದನ್ ಮಾಡ್ಬೇಡ ಅನ್ನಕ್ಕೆ ಅವಳಿಗೆ ಯಾರ್ರೀ ಅಧಿಕಾರ ಕೊಟ್ಟಿದ್ದು? ನನ್ ಮಗನಿಗೆ ಎಲ್ಲಾ ವಿಷಯದಲ್ಲೂ ತನ್ನ ಮಗಳಿಗೆ ಅನುಕೂಲ ಆಗೋ ತರ ಹಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳ್ತಾ ಇದ್ಲು. ನಾನು ಬೆಳಿಗ್ಗೆಯಿಂದ ಅವಳು ಮಾಡೋದನ್ನೆಲ್ಲ ಗಮನಿಸ್ತಾನೆ ಇದ್ದೆ. ಮಗಳ ಮೇಲೆ ಅಷ್ಟೊಂದು ವ್ಯಾಮೋಹ ಇರೋಳು, ಕಾಳಜಿ ಇರೋಳು ಮಗಳನ್ನ ತನ್ನ ಸೆರ್ಗಲ್ಲೇ ಕಟ್ಕೊಂಡು ಇಟ್ಕೋಬೇಕಿತ್ತು. ಮದ್ವೆ ಯಾಕ್ರಿ ಮಾಡಿದ್ಲು?
ಇದನ್ನೇ ಇದನ್ನೇ ನಮ್ಮ ನಾನು ನಿನಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಿದ್ದಿದ್ದು. ನೀನು ಅಷ್ಟೇ, ಸೊಸೆ ವಿಷಯದಲ್ಲಿ ಅಷ್ಟೊಂದು ನಿನಗೆ ಸಮಸ್ಯೆ ಇತ್ತು ಅಂದರೆ ಮಗನಿಗೆ ಮದುವೆ ಯಾಕೆ ಮಾಡಿದೆ? ನೀನು ನಡ್ಕೊಂತಿದ್ದಿದ್ದ ರೀತಿನ ಸ್ವಲ್ಪ ನೆನಪು ಮಾಡ್ಕೊ. ಪ್ರತಿಯೊಂದು ವಿಷಯದಲ್ಲೂ ಮೂಗು ತೋರಿಸ್ತಿದ್ದೆ. ಮಗನ ಮದುವೆ ಆದ್ಮೇಲೂ ನಿನ್ನ ಹಿಡ್ತದಲ್ಲೇ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದೆ. ಸೊಸೆ ಜೊತೆ ನೀನು ಯಾವ ರೀತಿ ನಡ್ಕೋತಿದ್ದೆ ಎಲ್ಲ ನೆನಪು ಮಾಡ್ಕೊ.
ಇದನ್ನ ಕೇಳಿ ಗೀತನಿಗೆ ತಾನು ತನ್ನ ಸೊಸೆ ಜೊತೆ ನಡ್ಕೋತಿದ್ದಿದ್ ರೀತಿ, ಮದುವೆ ಆದ್ಮೇಲೆ ತನ್ನ ಮಗನ ಇನ್ನೂ ಜಾಸ್ತಿ ತನ್ನ ಹಿಡಿತದಲ್ಲೇ ಇಟ್ಕೊಳ್ಳೋಕ್ ಪ್ರಯತ್ನ ಮಾಡ್ತಿದ್ದಿದ್ದು ಎಲ್ಲ ರಿಯಲೈಸ್ ಆಗುತ್ತೆ. ಅಷ್ಟೊತ್ತಿಗೆ ರಘು ಕೂಡ ಬರ್ತಾನೆ. ರೀ ಬಂದ್ರ? ಇಷ್ಟು ಬೇಗ ಬಂದ್ಬಿಟ್ರಿ? ಅಷ್ಟೊತ್ತಿಗೆ ಸಂಗೀತಾಗೆ ಅವಳ ತಾಯಿ ಸುಮತಿ ಕಾಲ್ ಬರುತ್ತೆ. ಸಂಗೀತ ಕಾಲ್ ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡ್ತಾಳೆ. ಅಮ್ಮ, ಈಗಿನ ಹೋಗಿದ್ಯಾ? ಆಗ್ಲೇ ಪಟ್ಟಂತ ಫೋನ್ ಮಾಡಿದ್ಯಾ? ಇನ್ನೂ ಏನಾದ್ರೂ ಹೇಳೋದ್ ಬಾಕಿ ಇತ್ತಾ? ನೋಡಮ್ಮ, ನಾನು ನಿನಗೆ ಕ್ಲಿಯರ್ ಆಗಿ ಹೇಳ್ತಿದ್ದೀನಿ, ನೀನು ನನ್ನ ಮತ್ತೆ ರಘು ಮಧ್ಯೆ ಬರಕ್ ಹೋಗ್ಬೇಡ. ಸುಮ್ಮನೆ ನನಗೇನೇನೋ ಹೇಳಕ್ ಬರ್ಬೇಡ ನೀನು, ನಾನು ಅದು ಯಾವುದೂ ಕೇಳಲ್ಲ. ಅಷ್ಟೊತ್ತಿಗೆ ಗೀತಾ ಹೇಳ್ತಾಳೆ, ರಘು, ಸಂಗೀತ, ಇನ್ಮೇಲೆ ನಾನು ನಿಮ್ಮಿಬ್ರು ಮಧ್ಯೆ ಬರಲ್ಲ. ನಾನು ಇಲ್ಲಿವರೆಗೂ ನಡ್ಕೊಂಡಿರೋ ರೀತಿಗೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಸಂಗೀತ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ಅತ್ತೆ, ನೀವು ಕ್ಷಮೆ ಎಲ್ಲ ಕೇಳಬೇಡಿ, ನಾನು ಇಲ್ಲಿವರೆಗೂ ಆಗಿದ್ದನ್ನೆಲ್ಲ ಮರ್ತು ಬಿಡ್ತೀನಿ. ಸಂಗೀತ, ಅಯ್ಯೋ ಅಮ್ಮ, ನೀನು ಇನ್ನೂ ಲೈನಲ್ಲೇ ಇದೆಯಲ್ಲ, ನಾನು ಮರ್ತೇ ಬಿಟ್ಟಿದ್ದೀನಿ. ಮಗಳೇ, ನಾನು ಇವತ್ತು ನಿಮ್ಮ ಮನೆಗೆ ಬಂದಿದ್ದ ಉದ್ದೇಶ ಈಡೇರ್ತು. ಗೀತಾ ಅವರಿಗೆ ಎಲ್ಲ ಅರ್ಥ ಆಗ್ಲಿ ಅಂತಾನೆ ನಾನಿವತ್ತು ನಿಮ್ಮ ಮನೆಗೆ ಬಂದು ಆ ಥರ ನಡ್ಕೊಂಡಿದ್ದು. ಮಕ್ಳಿಗೆ ಮದುವೆ ಮಾಡಿದ್ಮೇಲೆ ಗಂಡ ಹೆಂಡತಿ ಮಧ್ಯೆ ತಂದೆ ತಾಯಿ ಆದವರು ಅತಿಯಾಗಿ ಎಲ್ಲಾ ವಿಷಯದಲ್ಲೂ ಮೂಗ್ ತೋರ್ಸೋದು ಒಳ್ಳೇದಲ್ಲ. ನಾನ್ ಬಯಸಿದ ಹಾಗೆ ನಿಮ್ಮತ್ತೆ ಎಲ್ಲ ಅರ್ಥ ಮಾಡ್ಕೊಂಡ್ರು. ಇನ್ಮೇಲೆ ನಿನ್ ಜೀವನ ಚೆನ್ನಾಗಿರುತ್ತೆ. ಇದ್ರಿಗಿನ್ನ ನನಗೆ ಇನ್ನೇನ್ ಬೇಕಮ್ಮ. ಸರಿ ಹಾಗಾದ್ರೆ ನಾನೀಗ ನನ್ನ ಫೋನ್ ಇಡ್ತೀನಿ. ಅಯ್ಯೋ ದೇವ್ರೆ, ಅಂದ್ರೆ ನಮ್ಮಮ್ಮ ಇವತ್ತು ಆಡಿದ್ದೆಲ್ಲ ನಾಟಕನ? ನಾನು ಅದೇ ಅನ್ಕೋತಾ ಇದ್ದೆ, ನಮ್ಮಮ್ಮ ಈ ಥರ ಎಲ್ಲ ಆಡಲ್ವಲ್ಲ, ಇವತ್ತೇನೋ ವಿಚಿತ್ರವಾಗಿ ಆಡ್ತಾ ಇದ್ದಾರೆ ಯಾಕೆ ಅಂತ.
ಅತ್ತೆ, ನಮ್ಮಮ್ಮ ಈ ಥರ ನಡ್ಕೊಂಡ್ರು ಅಂತ ನಿಮ್ಗೇನು ಬೇಜಾರಿಲ್ಲ ತಾನೆ? ನಿಮ್ಗೇನಾದ್ರು ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ ಅತ್ತೆ. ಅಯ್ಯಯ್ಯೋ, ಇಲ್ಲಮ್ಮ ಸಂಗೀತ, ನಿಮ್ಮಮ್ಮ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ನಿಮ್ಮಮ್ಮ ಆ ಥರ ನಡ್ಕೊಂಡಿದ್ದಕ್ಕೇನೆ ನನ್ನ ತಪ್ಪು ನನಗಿವತ್ತು ಅರ್ಥ ಆಗಿದ್ದು. ಇದಾದ್ಮೇಲಿಂದ ಎಲ್ಲರೂ ಸಂತೋಷವಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.